ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯ ಹೆಸರನ್ನು ವಿಬಿ-ಜಿ ರಾಮ್ಜಿ ಎಂದು ಬದಲಿಸಿ ಕೂಲಿ ದಿನಗಳನ್ನು 125ಕ್ಕೆ ಏರಿಕೆ ಮಾಡಿರುವ ಕೇಂದ್ರ ಸರ್ಕಾರದ ಕಾರ್ಯಕ್ಕೆ ಶ್ಲಾಘನೆ ವ್ಯಕ್ತವಾಗಿದೆ. ತುಮಕೂರು ಜಿಲ್ಲೆಯ ಪಾವಗಡ ತಾಲೂಕಿನ ಕೋಡಮೋಡಗು ಗ್ರಾಮಸ್ಥರು ಈ ಯೋಜನೆಯನ್ನು ಮುಕ್ತವಾಗಿ ಶ್ಲಾಘಿಸಿದ್ದಾರೆ. ದೂರದರ್ಶನದೊಂದಿಗೆ ಕಾರ್ಮಿಕರಾದ ವರಲಕ್ಷ್ಮಿ, ಮನ್ರೇಗಾದಡಿ ಈ ಮೊದಲು 100 ದಿನ ಕೂಲಿ ಸಿಗುತ್ತಿತ್ತು. ಇನ್ನು ಮುಂದೆ ವಿಬಿ-ಜಿ ರಾಮ್ಜಿ ಯೋಜನೆಯಡಿ 125 ದಿನ ಕೂಲಿ ಸಿಗುವುದರಿಂದ ಆರ್ಥಿಕವಾಗಿ ಮತ್ತಷ್ಟು ಸಬಲರಾಗಲು ಮತ್ತು ಮಕ್ಕಳ ಶಿಕ್ಷಣಕ್ಕೆ ಸಹಕಾರಿಯಾಗಲಿದೆ ಎಂದರು.
ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗುತ್ತೆ.
ಹೇಗೆ?
ಮತ್ತು ಹೇಗಂದ್ರೆ ಕೂಲಿ ಹೆಚ್ಚು ಕೊಡ್ತಾರಲ್ವಾ, ಅದಕ್ಕೆ ನಮಗೂ ಉಪಯೋಗ ಆಗುತ್ತೆ.
ಮತ್ತೊಬ್ಬ ಕಾರ್ಮಿಕ ಮೂರ್ತಿ, ಈ ಯೋಜನೆಯಡಿ ಕೂಲಿಯ ದಿನ ಹೆಚ್ಚಳ ಮಾಡಿರುವುದರಿಂದ ಅಭಿವೃದ್ಧಿ ಕೆಲಸಗಳು ಹೆಚ್ಚಾಗುವುದರ ಜೊತೆಗೆ ಜನರು ಗುಳೆ ಹೋಗುವುದನ್ನು ತಪ್ಪಿಸಲು ಸಹಕಾರಿಯಾಗಲಿದೆ ಎಂದರು.
ಜಾಸ್ತಿ ಆಗುತ್ತೆ ಸರ್. ಆ ಕೂಲಿ ಹಣದಿಂದ ನಾವು ಆರ್ಥಿಕವಾಗಿ ಮುನ್ನಡೆಯೋಕ್ಕೆ ಸಾಧ್ಯ ಸರ್. ಆರ್ಥಿಕವಾಗಿ ಮುನ್ನಡೆದರೆ ನಾವು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಏನೇ ಒಂದು ನಾವು ಸೌಕರ್ಯಕ್ಕೆ ನಾವು ಮುನ್ನಡೆಯೋಕ್ಕೆ ಸಾಧ್ಯ ಸರ್.
ಶಾಂತಮ್ಮ, ವಿಬಿ-ಜಿ ರಾಮ್ಜಿ ಯೋಜನೆಯಡಿ ಹೆಚ್ಚಿನ ದಿನಗಳು ಉದ್ಯೋಗ ನೀಡುವುದರಿಂದ ಕೂಲಿಯನ್ನೇ ಅವಲಂಬಿಸಿರುವ ಬಡಜನರ ಏಳಿಗೆಗೆ ನೆರವಾಗಲಿದೆ ಎಂದು ತಿಳಿಸಿದರು.
ಎಲ್ಲೂ ಕೆಲಸ ಇಲ್ಲ, ಬೇರೆ ಕೆಲಸ ಇಲ್ಲ ಸರ್, ಅದಕ್ಕಿಂತ ಇಲ್ಲೇ ಮಾಡ್ತೀವಿ. ಕೆಲಸದಿಂದ ತುಂಬಾ ಉಪಯೋಗ ಆಗುತ್ತೆ ಸರ್. ಈ ಕುರಿಗೆ ಮೇಕೆಗೆ ಎಲ್ಲ ನೀರಿಲ್ಲ, ಹಸುಗಳಿಗೆ ನೀರಿಲ್ಲ, ನೀರಿನ ವ್ಯವಸ್ಥೆ ಆಗುತ್ತೆ. ಬೆಳೆ ಇಲ್ಲ, ಇಲ್ಲಿ ಮಳೆ ಇಲ್ಲ, ಅದಕ್ಕೆ ನಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ ಸರ್ ಇದು ಕೆಲಸ ಕೊಟ್ರೆ 120 ದಿನ.
ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘದ ಕಾರ್ಯಕರ್ತೆ ಅಶ್ವಿನಿ, ಈ ಯೋಜನೆಯಡಿ ಮಾನವ ದಿನಗಳ ಸೃಜನೆ ಮಾಡಿರುವ ಕೇಂದ್ರ ಸರ್ಕಾರದ ನಿರ್ಧಾರ ಸ್ವಾಗತಾರ್ಹ. ಇದರಿಂದ ಜನರು ವಲಸೆ ಹೋಗುವುದನ್ನು ತಡೆಯಬಹುದು ಎಂದರು.
ಕೆಲಸನೂ ಕೊಡ್ತಿದ್ದಾರೆ. ಇದೇ ತರ ಮುಂದುವರಿಬೇಕಂತ ನಾವು ಕೋರ್ತಿದ್ದೀವಿ ಸರ್ ಜನರ ಪರವಾಗಿ. ಇನ್ನೊಂದು ಕಾನೂನು ಕೇಂದ್ರ ಸರ್ಕಾರ ಇದು ಬದಲಾವಣೆ ಮಾಡ್ಬೇಕಂತ ಮುಂದಾಗ್ತಿದೆ, ಮಾಡ್ಲಿ. ಬಟ್ ಜನರಿಗೆಲ್ಲ ಅನುಕೂಲ ಆಗೋ ತರ ಇದ್ರೆ ಮಾಡ್ಲಿ ಸರ್.
ವಿಬಿ-ಜಿ ರಾಮ್ಜಿ ಯೋಜನೆಯ ತಾಲೂಕು ಸಹಾಯಕ ನಿರ್ದೇಶಕ ಬಿವಿ ಮಾರುತಿ ಪ್ರಸಾದ್, ತಾಲೂಕಿನ 20ಕ್ಕೂ ಹೆಚ್ಚು ಗ್ರಾಮ ಪಂಚಾಯಿತಿಗಳಲ್ಲಿ 11,50,000 ಮಾನವ ದಿನಗಳ ಕೂಲಿಯ ಗುರಿ ಹೊಂದಲಾಗಿದ್ದು, ಈಗಾಗಲೇ 5 ದಿನಗಳ ಕೂಲಿ ನೀಡಲಾಗಿದೆ. ಯೋಜನೆಯಡಿ ಮಾನವ ದಿನಗಳನ್ನು ಸೃಜಿಸಲಾಗಿದ್ದು, ಗ್ರಾಮೀಣ ಜನರಿಗೆ ಸಹಕಾರಿಯಾಗಲಿದೆ ಎಂದು ತಿಳಿಸಿದರು.
ಮಾಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಈಗಾಗಲೇ ನಮಗೇನು ಮಾನವ ದಿನಗಳನ್ನ ಗುರಿಯನ್ನ ನೀಡಿದ್ದಾರೆ. 11,55,000 ಏನು ಮಾನವ ದಿನಗಳು ಗುರಿ ಇತ್ತು. ಆ ಗುರಿಯನ್ನು ಈಗಾಗಲೇ 5,55,000 ಚಿಲ್ಲರೆಯಷ್ಟು ಈಗಾಗಲೇ ಸಾಧನೆಯನ್ನ ಮಾಡಿದ್ದೀವಿ.